Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಗ್ರಾಮೀಣ ಭಾಗದ ಹೆಣ್ಣುಮಗಳು, ಅದರಲ್ಲೂ ಬೆಂಗಳೂರು ನಗರ ಜಿಲ್ಲೆ ಯಲಹಂಕದ ದೊಡ್ಡಜಾಲದ ಹೆಣ್ಣುಮಗಳು ಸೈನ್ಸ್ನಲ್ಲಿ ಸೆಕೆಂಡ್ ಪಿ ಯು ಸಿ ಸೈನ್ಸ್ನಲ್ಲಿ ರಾಜ್ಯಕ್ಕೆ ಟೆಂತ್ ರ್ಯಾಂಕ್ ಬಂದಿರುವಂಥ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವಿನ್ನೂ ಅಟ್ Vishwa Bharathi ಟ್ವೆಂಟಿ ಫೋರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ದೊಡ್ಡಜಾಲದ ಹಿತಶ್ರೀ ಎಂಬ ಹೆಣ್ಣುಮಗಳು ವಿದ್ಯಾನಗರ ಕ್ರಾಸ್ನಲ್ಲಿರುವ ದೀಕ್ಷಾ ಕಾಲೇಜಿನಲ್ಲಿ ಸೆಕೆಂಡ್ ಪಿ ಯು ಸಿ ಸೈನ್ಸ್ನಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತು ಮಾರ್ಕ್ಸ್ ಪಡ್ಕೊಂಡು ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಪಡ್ಕೊಂಡಿದ್ದಾಳೆ. ಇದು ತುಂಬಾನೇ ಖುಷಿ ವಿಷಯ.
ಎಕ್ಸಾಮ್ ಟೈಮಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಓದೋದೆ, at least one to two hours ಓದ್ತಿದ್ದೆ. ಆಮೇಲೆ ಅಮ್ಮ ಎಲ್ಲ ರೆಡಿ ಮಾಡಿ ಕಾಲೇಜ್ಗೆ ಹೋಗೋಷ್ಟ್ರಲ್ಲಿ ಏಯ್ಟ್ ಓ ಕ್ಲಾಕ್ ಆಗ್ತಿತ್ತು. ಏಯ್ಟಿಂದ ಫೋರ್ವರೆಗೂ ಕಾಲೇಜಲ್ಲಿ ನಮ್ಗೆ ಏನೇನು ಸಪೋರ್ಟ್ ಬೇಕೋ ಎಲ್ಲ ರೀತಿ ಫೆಸಿಲಿಟೀಸ್ ಕೊಟ್ಟು ನಮ್ಮನ್ನು ಏಯ್ಟ್ ಟು ಫೋರ್ ಎಜುಕೇಷನಲ್ಲೇ ಇಡಿಸಿದ್ರು. ಆ ಸಪೋರ್ಟಿಂದನೇ ನಮ್ಗೆ ಇವತ್ತು ಈ ರ್ಯಾಂಕ್ ಬಂದಿರೋದು. ಟೀಚರ್ಸೇ ಮೇನ್ ರೀಸನ್ ಇದಕ್ಕೋಸ್ಕರ. ಫೋರಿಂದ ಮನೆಗೆ ಬಂದಾದ್ಮೇಲೆನೂ ಆಲ್ಮೋಸ್ಟ್ ಟೆನ್ ಆರ್ ಲೆವೆನ್ವರೆಗೂ ಓದ್ತಿದ್ದೆ. ನನಗೆ ಚಿಕ್ಕವಳಿಂದ ಅದು ತುಂಬ ಹಠ ಇತ್ತು, ಟ್ಯೂಷನ್ಗೆ ಹೋಗ್ದಿರಾನೇ ನಾನು ಓದಬೇಕು ಅಂತ. ಚಿಕ್ಕವಳಿಂದ ಇಲ್ಲಿನವರೆಗೂ ಟ್ಯೂಷನ್ಗೆ ಹೋಗಿಲ್ಲ, ಟೆಂತಲ್ಲೂ ಹೋಗಲಿಲ್ಲ, ಈಗಲೂ ಹೋಗಲಿಲ್ಲ. ಕಾಲೇಜ್ಗೆ ಹೋಗಿ ಮನೇಲಿ ಬಂದು ನಾನೇ ಸೆಲ್ಫ್ ಸ್ಟಡೀಸ್ ಮಾಡ್ತೀನಿ. ಫ್ಯಾಮಿಲಿಗೆ I hope I have made my parents proud. ಈ ಖುಷಿಗೋಸ್ಕರನೇ ನಾನು ಕಾಯ್ತಿದ್ದೆ. ನನ್ನ ಫ್ಯಾಮಿಲಿ, ಅಪ್ಪ ಅಮ್ಮ, ಟೀಚರ್ಸ್ ಎಲ್ರಿಗೂ ತುಂಬ thanks. ನನ್ನ ಫ್ರೆಂಡ್ಸ್ಗೂ ಅಷ್ಟೇ ತುಂಬ thanks. ಅವರು ಕಾನ್ಸ್ಟೆಂಟಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಈ ಜರ್ನಿಲಿ. ಕ್ಷಮೆ ಕೇಳೋದಾದರೆ ಅಗೇನ್ my teachers, ನಾನು ಎಲ್ಲಾದರೂ ಮಿಸ್ಟೇಕ್ ಮಾಡಿದರೆ ಅವ್ರಿಗೆ ಸಾರಿ ನನ್ನ ಕಡೆಯಿಂದ. Java sir, Nayaz sir, Siddu sir, Basavaraj sir, dean sir, Srihari sir, ಎಲ್ರದ್ದು equal support ಇದೆ ಇದಕ್ಕೋಸ್ಕರ.
ಹೆಣ್ಣು ಮಗು ಹುಟ್ಟಿದ ಕೂಡಲೇ ಮಗುವನ್ನ ಓದಿಸ್ಬೇಕು, ಅನುಕೂಲಸ್ಥರ ಕಡೆ ಮದುವೆ ಮಾಡಿಕೊಡ್ಬೇಕು ಅಂತಾನೆ ಎಲ್ಲರೂ ಇರ್ತಾರೆ. ಆದರೆ ಇಲ್ಲಿಯ ಪೋಷಕರು ಈ ಶ್ಯಾಮಲಾ ಮತ್ತು ಶಶಿಕುಮಾರ್ ದಂಪತಿಗಳ ದೊಡ್ಡ ಮಗಳು ಹಿತಶ್ರೀ ಚೆನ್ನಾಗಿ ಓದ್ತಾ ಇದ್ಲು, ಹೈಸ್ಕೂಲ್ನಲ್ಲೇ ಚೆನ್ನಾಗಿ ಓದ್ತಾ ಇದ್ಲು, ಡಿಸ್ಟಿಂಕ್ಷನ್ ತಗೊಂಡಿದ್ಲು. ಸೆಕೆಂಡ್ ಪಿ ಯು ಸಿಲಿ ಒಳ್ಳೆ ಪರ್ಸೆಂಟೇಜ್ ಬರುತ್ತೆ, ಡಿಸ್ಟಿಂಕ್ಷನ್ ಬರುತ್ತೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿದ್ರು. ಆದರೆ ಟೆಂತ್ ರ್ಯಾಂಕ್ ಬಂದಿರೋದಕ್ಕೆ ತಂದೆ ತಾಯಿಯ ಸಂತೋಷಕ್ಕೆ ಪಾರವೇ ಇಲ್ಲ.
ನನ್ನ ಪಾತ್ರ ಅನ್ನೋದಕ್ಕಿಂತ ಇದು ನನ್ನ ಮಗಳ ಎಫರ್ಟೇ. ಅವಳಿಲ್ಲದೆ ನಾವಿಲ್ಲ. ಅವಳಿಗೋಸ್ಕರನೇ ಪ್ರತಿಯೊಂದು. ಅವಳು ಟೆಂತಲ್ಲೂ ಡಿಸ್ಟಿಂಕ್ಷನ್ ಬಂದು ಪಾಸಾದ್ಲು. ಅವಳು ಅವಳಿಗೋಸ್ಕರನೇ ನಾವು ನಮ್ಮ ಫ್ಯಾಮಿಲಿ, ಅವ್ರ ಅಪ್ಪ ಆಗಲಿ ಅವ್ರ ಮಾವರಾಗಲಿ ಪ್ರತಿಯೊಬ್ಬರು ಅವಳ್ದೊಂದು ಡ್ರೀಮ್ನ ಅವಳ ಡ್ರೀಮ್ ನಾವು ಸಕ್ಸಸ್ ಮಾಡಬೇಕು, ಫುಲ್ಫಿಲ್ ಮಾಡಬೇಕು ಅನ್ನೋದು ನಮ್ಮಿದು. ಅದಕ್ಕೆ ಅವಳು ಪ್ರಿಪೇರ್ ಆಗಿದ್ದಾಳೆ, ನಾವು ಫುಲ್ಫಿಲ್ ಮಾಡಲೇ ಮಾಡ್ತೀವಿ. ಪ್ರತಿಯೊಬ್ಬ ತಾಯಿಗೆ ಹೇಳೋದಷ್ಟೇ, ಒಂದಲ್ಲ ಒಂದು ಮಗುಗೆ ಓದಬೇಕು ಅನ್ನೋದು ಆಸೆ ಇರ್ತೈತೆ, ಅದನ್ನು ಕಂಟಿನ್ಯೂ ಮಾಡಿಸಿ, ಎಲ್ಲೇ ಡಿಸ್ಕಂಟಿನ್ಯೂ ಮಾಡ್ಸೋಕೆ ಹೋಗ್ಬೇಡಿ ಸರ್. ಅವಳು ನಿನ್ನೆ ನನಗೆ ರಿಸಲ್ಟ್ ಹೇಳಿ ಅವಳು ಒಂದು ಕ್ಷಣ ಕಣ್ಣೀರಿಟ್ಟಾಗ ನನಗೇನು ಮಾತಾಡಬೇಕು ಅಂತಲೇ ಅರ್ಥ ಆಗಿಲ್ಲ. ನಾನು ಅತ್ತಿದ್ದೀನಿ, ಮಮ್ಮಿ ಸ್ವಲ್ಪ ಕೇಳಿಸ್ಕೊ, ನೀನು ಹೇಳ್ದಂಗೆ ನಾನು ಸ್ಟೇಟಲ್ಲಿ ಟೆಂತ್ ರ್ಯಾಂಕಲ್ಲಿ ನಾನು ಒಬ್ಳಿದ್ದೀನಿ ಅಂತ ಹೇಳಿದ್ಲು. ನಂಗೆ ತುಂಬ ಖುಷಿ ಆಯಿತು ಸರ್. ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗ್ಬಾರ್ದು ಸರ್. ಪ್ರತಿಯೊಂದು ಭಗವಂತನ ಸಪೋರ್ಟ್ ಮಾಡೇ ಮಾಡ್ತಾನೆ, ನಮ್ಮ ಕೈಲಿ ಆಗುತ್ತೆ, ಏನೂ ಆಗಲ್ಲ ಅಂತ ನಾವು ಕೂರಂಗಿಲ್ಲ. ನಮ್ಮ ನಮ್ಮ ಡಿಸಿಷನ್ ಇದ್ದರೆ ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಅದು ನನ್ನ ಮಗಳು ಪ್ರೂವ್ ಮಾಡಿದ್ದಾಳೆ, ನನ್ಗೆ ಅದು ಖುಷಿ ಇದೆ ಸರ್. ನಮ್ಮ ಫ್ಯಾಮಿಲಿ ಎಲ್ಲರ ಕಡೆಯಿಂದನೂ ಸಪೋರ್ಟ್ ಇದೆ. ಅವಳು ಏನು ಮಾಡಿದ್ರು ಅವಳಿಗೆ ಸಕ್ಸಸ್ ಬರಲಿ ಅನ್ನೋದು ಅದು ಅಷ್ಟೇ ನಮ್ಮ ಇಂಟೆನ್ಷನ್.
ನಿನ್ನೆ ಅವಳು ಈ ರಿಸಲ್ಟ್ ಫೋನ್ ಮಾಡ್ದೆ, ನಾನು ಫಸ್ಟ್ ರಿಸಲ್ಟ್ ಚೆಕ್ ಮಾಡಿದೆ, ನೆಕ್ಸ್ಟ್ ಅವಳೇ ಫೋನ್ ಮಾಡಿದ್ದು. ನಂಗೆ ಡಿಸ್ಟಿಂಕ್ಷನ್ ಅಂತ ಗೊತ್ತಿತ್ತು, ಬಟ್ ಆ ಫೋನ್ ಮಾಡಿಬಿಟ್ಟು ಪಪ್ಪ ನಾನು ಟೆಂತಲ್ಲ ಟೆಂತ್ ರ್ಯಾಂಕ್ ಬಂದಿದ್ದೀನಿ ಅಂತ. ಅದಕ್ಕೆ ಪತ್ತಿದ ಖುಷಿ ಬೇರೆ ಥರನೇ ಇತ್ತು. ಮತ್ತು ಕಾಲೇಜ್ ಹತ್ರ ಹೋದಾಗ ಬಂದು ತಬ್ಕೊಂಡ್ಲು ಅವಳು, ಅದು ತುಂಬಾ ಖುಷಿ ಆಯಿತು. ಅದಿರ್ ಬರಬೇಕು ಅಂತಲೇ ನಾನು ಜಾಸ್ತಿ ದಿನ ಇದು ಮಾಡ್ತಾಯಿದ್ದೆ. ಮತ್ತು ಅವಳನ್ನ ಯಾವಾಗೂ ಬ ಈಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ನಿಂದು ಈ ಥರ ಬರೋ ಬರಬೇಕು, ಚೆನ್ನಾಗಿ ಓದಬೇಕು, ನೀನು ಈ ಥರ ಇರಬೇಕು ಅಂದ್ಬಿಟ್ಟು. ಅವಳು ಅದನ್ನು ಇದು ಮಾಡ್ತೀನಿ, ನಾನು ಮಾಡ್ತೀನಿ ಬಿಡು ಪಾಪ ಅಂತ ಹೇಳ್ತಾ ಇದ್ಲು. ನಾವು ಜೈನ ಕರ್ಕೊಂಡು ಹೋಗ್ಬೇಕಾದ್ರೂ ನಾನು ತೋರಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ, ನೋಡಿ ಈ ಥರ ಎಲ್ಲ ಇರಬೇಕು ನಿಂದು ಅಂದ್ಬಿಟ್ಟು. ಅವಳು ಬಂದಾಗ ಜೈನಲ್ಲೂ ಬಂದಿತ್ತು ಅವಳದು ಏಯ್ಟಿ ಸಿಕ್ಸ್ ಪರ್ಸೆಂಟೇಜ್ ಬಂದಿತ್ತು. ಅದು ತುಂಬಾ ಖುಷಿ. ನನ್ನ ಮಗಳು ಈ ತ ಈ ಲೆವೆಲ್ಗೆ ಓದ್ತಾಳೆ ಅಂದರೆ ಅವಳ ಖುಷಿ, ಅವಳ ಶ್ರಮನೂ ಜೊ ಜೊತೆಯಲ್ಲಿದೆ, ಮತ್ತು ಅವ್ರ ಟೀಚರ್ಸ್ ಶ್ರಮನೂ ಇದೆ. ಸೊ ನಮ್ಮನ್ನು ನಾವು ನಮ್ಮ ತಂದೆ ತಾಯಿಯಾಗಿ ನಾವು ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ಅವಳು ಓದಬೇಕಾಗಿರೋದು ಅವಳು ಚೆನ್ನಾಗಿ ಓದಿದ್ದಾಳೆ, ಅದು ನನಗೆ ಜಾಸ್ತಿ ಖುಷಿ ಆಗ್ತಾ ಇರೋದು. ಅವಳು ಏನು ಅಚೀವ್ಮೆಂಟ್ ಮಾಡ್ತಾಳೋ ಅದಕ್ಕೆ ನಮ್ಮ ಸಪೋರ್ಟ್ ಇರುತ್ತೆ. ಅವಳು ಇದನ್ನೇ ಮಾಡಬೇಕು ಅನ್ನೋದೇ, ಅವಳು ಹಿಂಗೆ ಮಾಡ್ತೀನಿ ಅಂತ ಹಿಂದೆ ಇದನ್ನೇ ಮಾಡ್ತೀನಿ ಅಂದ್ರೂ ಅದಕ್ಕೆ ಸಪೋರ್ಟ್ ಇದೆ. ಚೆನ್ನಾಗಿ ಓದಬೇಕು, ಯಾರು ಇದ್ರ ಮೇಲೂ ಅವಳು ಇದನ್ನು ಡಿಸ್ ಇದಾಗಬಾರ್ದು, ಡಿಪೆಂಡ್ ಆಗಬಾರ್ದು. ಅವಳು ಸೆಲ್ಫಲ್ಲಿ ಅವಳು ನಿಂತ್ಕೋಬೇಕು, ಅದು ನಿಂತ್ಕೊಂಡ್ರೇ ಅದು ಚೆನ್ನಾಗಿರೋದು. ನಮ್ಮ ಕನಸು ಬೇರೆ ಥರನೇ ಇದೆ, ಅವಳು ಏನು ಓದ್ತಾಳೋ ಅದ್ರ ಬೇರೆ ಥರ ಇದಾಗುತ್ತೆ. ಅವಳು ಎಮ್ ಬಿ ಬಿ ಎಸ್ ಮಾಡಬೇಕು ಅಂದ್ಕೊಂಡಿದ್ದಾಳೆ, ಎಮ್ ಬಿ ಬಿ ಎಸ್ ಮಾಡಿದ್ರೆ ಕುತ್ ಖುಷಿನೇ, ಇಲ್ಲ ಅದನ್ನು ಬಿಟ್ಟು ನಾನು ಬೇರೆ ಮಾಡ್ತೀನಿ ಅಂದ್ರೂ ಖುಷಿನೇ. ಹೆಣ್ಮಕ್ಳನ್ನ ಹೆಣ್ಮಕ್ಳೇ ಅಂತಲ್ಲ, ಎಲ್ಲ ಮಕ್ಕಳನ್ನೂ ಚೆನ್ನಾಗಿ ಓದಬೇಕು. ಈ ಕಾಲದಲ್ಲಿ ವಿದ್ಯಾಭ್ಯಾಸನೇ. ಕೆಲಸಕ್ಕೆ ಇವಾಗ ಯಾವ್ದನ ಒಂದು ಎಲ್ಲನ ಹೆಣ್ಣು ಕೇಳೋಕೆ ಹೋದ್ರೆ, ಇಲ್ಲ ಕೆಲಸ ಮಾಡೋಕೆ ಹೋದ್ರೂ ಫಸ್ಟ್ ಕೇಳೋದೇ ಎಜುಕೇಷನು. ಆ ಎಜುಕೇಷನ್ ಇಲ್ಲ ಅಂದರೆ ಏನೂ ಇಲ್ಲ. ನಾನು ಕೆಲಸ ಮಾಡ್ತಾ ಇರೋದು ಏರ್ಟೆಲಲ್ಲಿ. ನನ್ನ ಕೆಲಸ ಏನು ಅಂದರೆ ಅದು ಬೇಡ, ಅದು ಆ ಕೆಲಸ ಮಾಡಿಕೊಂಡು ನನ್ನ ಮಗಳು ನನ್ನ ಮಗಳು ನಾನು ಮಾಡಿದ್ದ ಕಷ್ಟ ಅವಳು ಪಡಬಾರ್ದು, ಅವಳು ಬೇರೆ ಥರನೇ ಇರಬೇಕು. ಅದನ್ನೇ ಹೇಳೋದು ಎಲ್ಲರಿಗೂ ಅಷ್ಟೇ, ಕಷ್ಟನೋ ಸುಖನೋ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು.
ಪದಗಳೇ ಸಿಗ್ತಾ ಇಲ್ಲ. ಮಗಳ ಈ ಸಾಧನೆಯನ್ನು ಕಂಡು ತಂದೆ ತಾಯಿ ಆನಂದ ಬಾಷ್ಪ ಸುರಿಸಿದ್ದಾಳೆ, ಕಣ್ಣೀರು ಹಾಕೊಂಡಿದ್ದಾರೆ ಖುಷಿಯಿಂದ. ಕಾಲೇಜಲ್ಲಿ ಎಲ್ಲ ಟೀಚರ್ಸು ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದಂತಹ ಹಿತಶ್ರೀ ಈಗ ಆರುನೂರಕ್ಕೆ ಐನೂರ ತೊಂಬತ್ತು ಮಾರ್ಕ್ಸ್ ತಗೊಂಡು ಡಾಕ್ಟರ್ ಆಗಬೇಕು ಅನ್ನೋ ಕನಸನ್ನು ಹೊತ್ತಿದ್ದಾಳೆ.
ಅದು ನನ್ಗೆ ಆ ರಿಸಲ್ಟ್ ನೋಡ್ತಾ ಇದ್ದಂಗೆ ತುಂಬ ಖುಷಿ ಆಯಿತು, ಹೇಳೋಂಗಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಚಿಕ್ಕ ಹುಡುಗಿಯಿಂದ ತುಂಬ ಎಫರ್ಟ್ ಹಾಕಿ ಓದ್ತಾ ಇದ್ದಾಳೆ. ತುಂಬ ಎಫರ್ಟ್ ಹಾಕಿದ್ದಾಳೆ ಅಂದರೆ ಹೇಳೋಂಗಿಲ್ಲ, ಆ ಥರ ಎಫರ್ಟ್ ಹಾಕಿ ಓದ್ತಾ ಇದ್ದಾಳೆ. ನಮಗೊಂದು ನೇಮ್ ಬೇಕು ಅಂತ ಹೇಳ್ಬಿಟ್ಟು ತುಂಬ ಕಷ್ಟ ಬಿದ್ದಾಳೆ. ನಮ್ಮ ಫ್ಯಾಮಿಲಿ ಟೋಟಲ್ ಫ್ಯಾಮಿಲಿಗೆ ಒಂದು ಹೆಸರು ತರಬೇಕು ಅಂತೇಳಿ ತುಂಬ ಕಷ್ಟ ಬಿದ್ದು ಓದ್ತಾ ಇದ್ದಾಳೆ. ಅದರಲ್ಲೂ ರಾಜ್ಯದಲ್ಲಿ ಹತ್ತನೇ ರ್ಯಾಂಕ್ ಬಂದಿರೋದ್ರಿಂದ ತುಂಬ ಖುಷಿಯಾಗಿದೆ.
ನಮ್ಮ ಎಫರ್ಟ್ಗಿಂತ ತುಂಬ ಎಫರ್ಟು ಹಾಕಿ, ಅಂದರೆ ನಮಗೇನು ಸಪೋರ್ಟಿಂಗ್ ಅಂತ ಇದೆ, ಬಟ್ ಬ್ಯಾಕ್ ಸೈಡು ಅಂತಂದರೆ ಅವ್ರ ಟೀಚರ್ಸ್ ಇದ್ದಾರಲ್ಲ, ಅವ್ರ ಟೀಚರ್ಸ್ ಎಫರ್ಟ್ ಜಾಸ್ತಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಒಂದು ಇದು ಕೊಟ್ಟಿದ್ದಾಳೆ, ಏನು ಸ್ಟಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾಳೆ. ಅದ್ರ ಮೇಲೆ ಗಮನ ಕೊಟ್ಟು ಓದಿದ್ದಾಳೆ. ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಸ್ಟೇಟ್ ಲೆವೆಲಲ್ಲಿ ಹತ್ತನೇ ರ್ಯಾಂಕ್ ಬಂದಿರೋದಂತ ಹೇಳಂಗಿಲ್ಲ, ಆ ಥರ ಖುಷಿ ಆಗ್ತಾಯಿದೆ. ಏನು ಎಜುಕೇಷನ್ ಈಗ ಮುಂದೆ ಕಂಟಿನ್ಯೂ ಮಾಡಬೇಕಂತಿದ್ದಾಳಲ್ವ, ಅದು ಏನು ರೀತಿ ಯಾವ ರೀತಿ ಮೆಡಿಕಲ್ ಮಾಡಬೇಕು ಅಂತಿದ್ದಾಳೆ, ಅದನ್ನೇನೋ ಸಿಕ್ಕಿದ್ರೆ ಗೌರ್ಮೆಂಟ್ ಜಾ ಅಂದರೆ ಸೀಟು ನಾವು ಅದು ಕಂಟಿನ್ಯೂ ಮಾಡ್ತೀವಿ. ಅಕಸ್ಮಾತ್ ಅದನ್ನು ಸಿಕ್ಕಿಲ್ಲ ಅಂತಂದರೆ ಬೇರೆ ಏನಾಗುತ್ತೆ ಕಂಟಿನ್ಯೂ ಮಾಡೋದಕ್ಕೆ ನಾವು ರೆಡಿ ಆಗ್ತೀವಿ. ನಮ್ಮ ಡ್ರೀಮ್ ತುಂಬ ಇರುತ್ತೆ, ಬಟ್ ಯಾಕಂದರೆ ನಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕಾಗಲ್ಲ, ಅವ್ರ ಡ್ರೀಮನ್ನು ನಾವು ಫುಲ್ಫಿಲ್ ಮಾಡೋಕ್ಕಾಗತ್ತೆ. ಯಾಕಂದರೆ ಈಗ ಅವರು ಎಲ್ಲ ಗೊತ್ತಿದೆ ಅವ್ರಿಗೆ ಏನು ಎತ್ತ ಅಂತ ಹೇಳ್ಬಿಟ್ಟು, ಹಂಗಾಗಿ ಅವ್ರ ಮೈಂಡಲ್ಲಿ ಏನಿದೆ ಅದನ್ನ ನೋಡ್ಕೊಂಡು ನಾವು ಅದ್ರ ಪ್ರಕಾರ ಮುಂದೆ ಹೋಗ್ಬೇಕಾಗತ್ತೆ. ಅಕಸ್ಮಾತ್ ನಾನು ಇದು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಮ್ಮ ಫ್ಯಾಮಿಲಿ ಹತ್ರ ನಾವು ಮುಂದೆ ನಿಂತ್ಕೊಂಡು ಏನು ಮಾಡಬೇಕು, ಇದು ಮಾಡಬೇಕು, ಏನು ಮಾಡಬಹುದು ಅಂದರೆ ನಮ್ಗೆ I A S ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಗುರಿ ಇದೆ. ಬಟ್ ನೋಡೋಣ ಇದರಲ್ಲಿ ಯಾವ ರೀತಿ ಸಕ್ಸಸ್ ಆಗ್ತೀವಿ ಅನ್ನೋದು. ಮೆಡಿಕಲಲ್ಲಿ ಹೋಗ್ತಾ ಇದ್ದೀವಿ, ಮೆಡಿಕಲ್ ಆದಮೇಲೆ ನೋಡೋಣ, ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಒಂದು ಇಟ್ಕೊಂಡಿದ್ದೀವಿ ಗುರಿ, I A S ಮಾಡಿಸ್ಬೇಕು ಅಂತೇಳಿ.
ಆ ನಿಟ್ಟಿನಲ್ಲಿ ಸಪೋರ್ಟ್ ಇದೆ ಸರ್.
ಮಾ ಹಾಂ ಮಾಡ್ತಾಳೆ ಅಂತಲೂ ಖುಷಿ ಇದೆ. ಇನ್ನು ಸ್ವಲ್ಪ ಟೈಮ್ ಇದೆಯಲ್ಲ, ಹಾಗಾಗಿ ನೋಡೋಣ ಇದು ಕಂಟಿನ್ಯೂ ಆಗುತ್ತೆ.
ಸಹಜವಾಗಿ ತಂದೆ ತಾಯಿಗೆ ಮಗಳನ್ನ I A S ಓದಿಸ್ಬೇಕು ಅಂತ ಆಸೆ ಇದ್ದರೂ ಮಗಳ ಆಸೆನೇ ಈಡೇರಲಿ, ಮಗಳು ಏನು ಇಷ್ಟಪಡ್ತಾಳೆ, ಈಗ ನಮ್ಮ ಇಷ್ಟಕ್ಕಿಂತ ಮಗಳಿಷ್ಟನೇ ಮುಖ್ಯ ಅಂತ ಹೇಳ್ತಾ ಇದ್ದಾರೆ.
ಕಾಲೇಜಿಂದ ಟೀಚರ್ಸ್ ಕೈಯಿಂದ ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿದ್ದೀವಿ. Even we got good support from parents also and student also coordinate ಮಾಡಿದರು. Whatever we said, she followed very punctually, okay? And ನಮ್ಮ ಕಾಲೇಜ್ ಅಂದರೆ last year also we got state sixth rank and state eighth rank, and we are keeping up that expectation from parents, and ತುಂಬ ಖುಷಿ ಆಗುತ್ತೆ ಸರ್. ಪೇರೆಂಟ್ಸ್ಗೆ ಸ್ಟೂ ಸಿ ಸ್ಟೂಡೆಂಟ್ಸ್ಗೆ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. Leave it to their wish. ಅವ್ರಿಗೆ ಏನು ಮಾಡೋಕ್ಕೆ ಇಷ್ಟ ಆಗುತ್ತೋ ಅದು ಮಾಡಲಿ. Hitashree is a very studious student. ನಾನು ನೋಡಿರೋ ಪ್ರಕಾರ ತುಂಬ, ಆ್ಯಸ್ I said, ನಾವೇನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವೋ ಕರೆಕ್ಟಾಗಿ ಫಾಲೋ ಮಾಡ್ತಾರೆ. If they are following, we can push them. Otherwise force ಮಾಡೋಕ್ಕೆ ಹೋಗ್ಬಾರ್ದು. ಅವ್ರಿಗೆ ಓದೋಕ್ಕೆ ಇಷ್ಟ ಇದ್ದರೆ ಓದೋಕ್ಕೆ ಸಪೋರ್ಟ್ ಮಾಡ್ಬೇಕು. ನಮ್ಮ ಕೈಯಿಂದ ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ we will support. Or if they are not, especially for parents, if student is not very good in studies, do not force them. ಅವ್ರಿಗೆ ಏನು ಇಷ್ಟ ಇರುತ್ತೋ ಅದನ್ನು ಓದಕ್ಕೆ ಬಿಡಿ, ಅವ್ರು ಚೆನ್ನಾಗಿ ಓದ್ಕೊತಾರೆ.
ಹೆಣ್ಣು ಸಮಾಜದ ಕಣ್ಣು. ಹೆಣ್ಣು ಮನಸ್ಸು ಮಾಡಿದ್ರೆ ಯಾವ ಪುರುಷರಿಗೂ ಯಾವ ಗಂಡು ಮಕ್ಕಳಿಗೂ ಕಡಿಮೆ ಇಲ್ಲ ಅನ್ನೋದನ್ನ ಪದೇ ಪದೇ ಸಾಬೀತು ಮಾಡ್ತಾ ಇದ್ದಾರೆ. ಹಿತಶ್ರೀಯ ಸಾಧನೆ ಎಲ್ರಿಗೂ, ಮುಂದೆ ಓದ್ತಾ ಇರ್ತಕ್ಕಂಥ ಎಲ್ರಿಗೂ, ಎಲ್ಲ ಹೆಣ್ಮಕ್ಳಿಗೂ, ಸಮಾಜಕ್ಕೂ ಮಾದರಿ ಅಂತಂದರೆ ತಪ್ಪಾಗಲ್ಲ.